ಅಲ್ರೋ ಬೇಸರ ಆತದ. ಅಯ್ಯೋ
ಎಲ್ಲಿ ಹೋತಪ್ಪ ನಡ್ರಿ, ಎಲ್ಲಾರು ಕೆಲ್ಸಕ್ಕಾರ ಹೋಗಿ ಮಾಡ್ರಿ. ಊರವ್ರು ಎಲ್ಲ ಕೆಲ್ಸಕ್ಕೆ ಹೋಗ್ತಾರ, ನಾವೇ ನೋಡಿ ಖಾಲಿ ಕೂತಾರ.
ಏ ನಡ್ರೋ, ಸುಮ್ಮ ಇಲ್ಲಿ ಕೂತು ಆಕಳ ಆತದ, ಎಲ್ಲರ ಕೆಲಸ ಮಾಡಮ್ ನಡ್ರಿ.
ಏ ಏನ್ರೋ ಉದ್ದಾರ ಆಗೋ ಲಕ್ಷಣ ಮಾತಾಡಕತ್ತಿರಲ್ಲ ಎಲ್ಲರೂ.
ಏ ನಡಿಯೋ ಮತ್ತೆ.
ಆಗ್ಬೇಕು.
ಅಯ್ಯಪ್ಪ, ಹಿಂಗಾದ್ರೆ ಹೆಂಗೆ ಕಟ್ಟಿಗತ್ತೀವೋ?
ಅಲ್ಲ, ಮೊನ್ನೆರ ಮಾತಾಡಿವಿಲ್ಲ ನಾವೆಲ್ಲರೂ, ಎಲ್ಲ ಬಿಡ್ಕೇಸಿಂದ ಏನ್ರ ಸುಧಾರ್ಸ ಅಂತೇಳಿ.
ಹಿಂಗಾಗ್ಲಿಕ್ಕಂದ್ರೆ ಕೆಲಸ ಆಗಲ್ಲ ನೋಡಿ, ಹೆಂಗೆ ಕುಂದ್ರ ಆತದ. ನಾವು ಇಲ್ಲಿ ಹೋಗಿ ಮಾಡ್ರಿ ಏನಾರ ಮಾಡಕ್ಕೆ.
ಏ ಅಲ್ಲೇನೋ ಬೋರ್ಡ್ ಐತೆ ನೋಡ್ಲೆ, ಕೆಲಸಕ್ಕೆ ಬೇಕಾಗಿದ್ದಾರೆ ನಂಬರ್ ಹುಡ್ಕೊಂಡ್ ಹೋಗಿ ಪಟ್ಟನ್ ಫೋನ್ ಐತಿ, ನಂಬರ್ ಹುಡ್ಕೊಂಡ್ ಹಚ್ಚುಮ.
ಹೇ ಇಲ್ಲಲ್ಲ, ಹಚ್ಚು ಹಚ್ಚು.
ನಾ ಮಾತಾಡ್ತೀನಿ, ಮಾತಾಡ್ದೆ.
ಮಾ ಮಾತಾಡಿ ನೀನು ಶನಿ ಅದೇ.
ಅಲ್ಲ ಸರ್ ನಮಸ್ಕಾರ ರೀ.
ನಮಸ್ಕಾರ ರೀ, ನಮಸ್ಕಾರ ರೀ. ಯಾರು?
ಇಲ್ಲಿ ಬೋರ್ಡ್ ಮ್ಯಾಗ ನೋಡಿದಾರೆ ಕೆಲಸಕ್ಕೆ ಬೇಕಾಗಿದ್ದಾರೆ ಅಂತಿತ್ರೆ ನಂಬರ್ ಹಚ್ಚಿದ್ದಾರೆ.
ಏ ಹೌದೌದು, ಬೇಕಾಗ್ಯಾರಿ ಬೇಕಾಗ್ಯಾರಿ.
ಹಾಂ ಹೌದು ಸರ್, ನಾವು ಅದೇ ರೀ ಮೂರು ಮಂದಿ ಫ್ರೀ ಇದೆ ಸರ್ ನಮ್ಮೂರಾಗ.
ಏ ಆ, ಈಗ ನೋಡ್ರಿ, ಕೆಲಸ ಭಾಳ ಈಜಿ ಐತ್ರಿ ನಮ್ ಕಡೆ.
ಹಾಂ ಸರ್, ನೀವೇ ಬರ್ತೀರೇನು ಇಲ್ಲೇ?
ಏ ನಾನಾ ಬರ್ತೀನಿ ರೀ. ಏನ್ ಕೆಲಸ ಮಾಡಂಗಿಲ್ರಿ, ಕುಂತಲ್ಲೇ
ಓಹೋ, thank you sir.
ರೊಕ್ಕ ರೊಕ್ಕ ಎಷ್ಟು ಕೊಡ್ತಾರೆ ಕೇಳಿ.
ದುಡಿಯೋದ್ ನೋಡ್ರಿ ನಮ್ ಕಡೆ.
ಕುಂತಲ್ಲೇ ದುಡಿದ್ರೆ ರೊಕ್ಕ ಏಟ್ ಕೊಡ್ತೀರಿ?
ಹಾ ರೀ. ಏ ನೀವು ಎಷ್ಟು ದುಡಿತೀರಿ ನಿಮ್ಮ ಮೇಲೆ ಪಗಾರ ರೀ.
ಬಾ ಅಂತೇಳಿ, ಜಲ್ದಿ ಬಾ ಅಂತೇಳಿ ಇಲ್ಲಿ.
ಲೊಕೇಶನ್ ಕಳ್ಸ್ರಿ, ನಾ ಬಂದ್ಬಿಡ್ತೀವಿ ಈಗ.
ಹಾಂ,
ಬರ್ರಿ ಬರ್ರಿ ಅಣ್ಣ ಬರ್ರಿ.
ಲೊಕೇಶನ್ ಹಾಕ್ತೀರಿ?
ಅದು ಅಡ್ವಾನ್ಸ್ ಏನು ಕೊಡ್ತೀರೇನು ಈ ಸರ?
ಏ ಅಡ್ವಾನ್ಸ್ ನೀವು ಕೊಡ್ಬೇಕ್ರಿ. ಈಗ ಹೆಂಗಿರ್ತೈತಿ ಅಂದ್ರ ಅಂದ್ರ ಇದಕ್ಕ ನೀವು ಸ್ವಲ್ಪ ರೊಕ್ಕ ಕೊಟ್ಟು ಜಾಯಿನ್ ಆದ್ರೆ ಅಂದ್ರೆ ಏನ್ ಕೆಲಸ ಮಾಡ್ಲಾರ್ದ ರೊಕ್ಕ ದುಡಿಯೋದ್ರಿ.
ನಮ್ಮ ಕಡೆ ಇಲ್ರಿ.
ಹಾಂ ಆಯ್ತು ಆಯ್ತು ರೀ, ಬರ್ರಿ ಬರ್ರಿ. ಅವ ಹಾಕಿರ್ತಾನೆ ನೋಡ್ರಿ ಅಲ್ಲಿ, ಬರ್ರಿ.
ಹಾಂ, ಹಾಕಿ ನೋಡ್ರಿ, ಹಾಕಿ ನೋಡ್ರಿ, ಹಾಕಿ ನೋಡ್ರಿ.
ಹಾಂ ಬರ್ರಿ ಬರ್ರಿ ಅಣ್ಣ ಬರ್ರಿ.
Okay okay.
ನೋಡು ಏನಾರ ಅದಾವನ.
ಬಂದ್ರೆ ಬರ್ರಿ ತಡಿ, ನಾ ಬಾರಿ ಕೆಟ್ಟ ಅಬ್ಷಾಗ ಯಾಲ್.
ಅಲ್ಲ, ನಾವು ಅಂಜಿಕೆ ಬಂದ್ಬಿಡ್ತದ ಪಟ್ಟಣ ಬಾ ಅಂತಾರಲ್ಲ.
ಯಾರು ಕ ನಾವೇ ಸರ್, ನಾವೇ ಫೋನ್ ಮಾಡಿದ್ದೇವೆ ರೀ.
ಲೊಕೇಶನ್ ಕಳ್ಸಿ.
ಹಾಂ ರೀ ನಾವೇ.
ನಾವೇ ನಾವೇ ಇವತ್ರಿ
ಇಪ್ಪ ನಮ್ಗೆ ಯಾಕೆ ಸರ್ ಅದು?
ಸರ್, ನಮ್ಮ ಕಸ್ಟಮರ್ ರೀ ನೀವು. ಕಸ್ಟಮರ್ ಹಿಂಗೆಲ್ಲ ಮಾಡ್ತೀರೇನ್ರಿ?
ಹಾಂ thank you sir, thank you thank you sir. ಅದೇ ಈಗ ಅದೇ ಕೆಲ್ಸಕ್ಕೆ ಬೇಕಾಗ್ಯದ ರೀ, ನಾವು ಕೆಲಸ ಮಾಡಕ್ಕೆ ರೆಡಿ, ಏನು ಕೊಟ್ಟರು ಮಾಡ್ತೇವೆ ರೀ.
ಅಯ್ಯೋ ಕೆಲಸ ಮಾಡಕ್ಕೆ ರೆಡಿ ಅದಿರಿಲ್ರಿ?
ಹಾಂ ರೆಡಿ ಅದೇ ಸರ್.
ಬರ್ರಿ, ನಿಮ್ಗೆಲ್ಲ ಕುಂದ್ರಿಸಿ ಹೇಳ್ಬಿಡ್ತೀನಿ.
ಆಯ್
ಏನು ಕೆಲಸ ಮಾಡಂಗಿಲ್ರಿ, ಕುಂತಲ್ಲೇ ಮಾಡೋದೆಲ್ಲ.
ಕುಂತಲ್ಲಿ ಎಲ್ಲಿ ಕುಂದ್ರು ಇಲ್ಲಿ ಇಲ್ಲೇ ಬರ್ರಿ, ಚಲೋ ಐತಿ ಕಡಿಮೆ ಕಡಿಮೆ ಇಲ್ರಿ.
ಇಲ್ಲಿ ಕುಂದ್ರಿ, ಇಲ್ಲಿ ಕುಂದ್ರಿ. ಹಾ ಏ ಬೋಲ್ಡ್ ಎಲ್ಲಿ? ಓ ಬೋಲ್ಡ್ ಎಲ್ಲಿ? ಬೋಲ್ಡ್ ಎಲ್ಲಿ?
ಬನ್ನಿ ಸರ್, ಬನ್ನಿ ಸರ್.
ಹಾಂ ಓಡು ಓಡು, ಬೋಲ್ಡ್ ತಮ್ಮ ಬೋಲ್ಡ್.
ಓಕೆ ಓಕೆ ಸರ್.
ಹಾಂ ಬರ್ರಿ ಬನ್ನಿ, ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಎಲ್ಲಿದ್ರ? Table board. ಹಾ ಏ ಬೋರ್ಡ್ ತಂದಿಟ್ರಿ, ಎದ್ರಲ್ಲೇ ಬರ್ಲಿ ನಾನು. ಚಾಕ್ ಪೆನ್ಸಿಲ್ ಓಡ್ರೋ, ಜಲ್ ತಗೋಬರ್ರಿ, ಬಾರೋ.
ತೊಂಬ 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 ಸರ್. ಏನು ರೀ ನಮ್ಮನ್ನ ಕೆಲಸ ಮಾಡೋದು
ಯಾವಾಗ್ಲೂ ಎನರ್ಜಿ ಇರ್ಬೇಕು ಕಣೋ ಮಾಡ್ಬೇಕಾದ್ರಿ.
ನಾವು ಹಿಂಗೆ ಮಾಡ್ಬೇಕನ್ರಿ?
ಹ್ಞೂ ಹುರ್ಪು ಇರ್ಪು ಇರ್ಬೇಕು ಯಾವಾಗ್ಲೂ.
ಇದೇ ಸರ್, ಇದು ಎಷ್ಟು ವರ್ಷ ಬೆಳೆಸಿರಿ?
ಎಲ್ಲೋ ಚಾಕ್ ಪೆನ್ಸಿಲ್ ಇದ್ರ ಬಗ್ಗೆ ಇಲ್ಲ, ನೀ ಮೊದಲು ಇದನ್ನ ಮಾಡು ವರ್ಕ್.
ಓಕೆ ಓಕೆ.
ಓಕೆ ಬಾ. ಹಾ thank you. ಹಾ ಹಿಂಗೆ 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 ಮಾಡ್ಬೇಕು ಕೆಲಸ.
ಎರಡೇ ಕೈಲೇ ಬರ್ತೇನೆ ಸರ್.
ಏ ಎರಡು ಕೈಲಿ ಬರೀ ಹೋಗಿ ಈಗ.
ಹಾಂ
ಹಾ first ನೋಡ್ರಿ, ನಮ್ಮ ಕಡೆ ಹೆಂಗಿರ್ತೈತೆ ಅಂದ್ರೆ ಎನರ್ಜಿ ಇರ್ಬೇಕು.
Full sir, energy full
ಹಾಂ ಸರ್.
ನಾವು ಯಾವಾಗ್ಲೂ ಬಂದ ತಕ್ಷಣನೇ ಕ್ಲಾಪ್ಸ್ ಹಾಕ್ಬೇಕು, ಗುಡ್ ಮಾರ್ನಿಂಗ್ ಹೇಳ್ಬೇಕು. ಹೇಳ್ರಿ ಒಂದ್ಸತಿ ನೋಡಮ್ಮ.
Good morning sir.
ಇನ್ನೂ ಎನರ್ಜಿ ಬೇಕು.
Good morning sir.
ಏ ಇರ್ಲಿ ಇರ್ಲಿ, ಫಸ್ಟ್ ದಿವಸ ಅಲ್ಲ, ಇಷ್ಟ ಸಾಕ. ಇರ್ಲಿ ಕುಂದ್ರಿ, ನೀವೆಲ್ಲರೂ ಕುಂದ್ರಿ.
ನಮಗೆ ಈಸಿ ಇದ್ದಿದ್ದು ಹೇಳ್ಕೊಡ್ರಿ.
ಏ ಹೇಳ್ಕೊಡ್ತೈತಪ್ಪ, ಕುಂದ್ರಿ ನೀವು. ಅಲ್ಲ ನೀವು ಇಷ್ಟೇ ಜನ, ಮತ್ತೆ ಇನ್ನ ಯಾರು ಕೆಲ್ಸಕ್ಕೆ ಬರ್ತಾರ?
ಅದಾರ ಸರ್ ಊರಾಗ ಕರಿ ಮನ್ರಿ.
ಹಾಂ ಕರಿ ಕರಿ, ಎಲ್ಲರಿಗೂ ಕರೀರಿ.
ನಮ್ಮಂಗೆ ಖಾಲಿ ಮಂದಿ ಭಾಳ ಭಾಳ ಅದಾರ. ಕುಂದ್ರಿ ಕುಂದ್ರಿ.
ನಾನು ಇಲ್ಲಿ ಕೆಲ್ಸಕ್ಕೆ ಬಂದತ್ನೆ ನೀವು ಮೂರ ಜನ ಅಂತ ಮಾಡಿದೆ, ಇಷ್ಟು ಜನ ಬಂದಿದ್ದಕ್ಕೆ ಎಲ್ಲರಿಗೂ ಸಂಕನಾಳ್ ಗ್ರಾಮದವರಿಗೆ ಧನ್ಯವಾದಗಳು. ಇಷ್ಟು ಜನ ಕೆಲ್ಸಕ್ಕೆ ಬಂದಿರಪ್ಪ ಅಂದ್ರೆ ಅಂದ್ರೆ ಭಾಳ ವಿಶೇಷತೆ. ಈ ನಿಮ್ಮ ಕೆಲ್ಸದಾಗ ಏನಿಲ್ಲ, ಬರೇ ಮನೆ ಕುಂತ್ಕೊಂಡು ಕೆಲಸ ಮಾಡೋದು, ಭಾಳ ದೊಡ್ಡ ಏನು ಕೆಲಸ ಇಲ್ಲ.
ಏ
ಹೌದು, ಚಪ್ಪಳೆ ಸಾಕು. ಹೌದು, ಇದ್ಯಾಕೆ ಚಪ್ಪಲ್ ಮುಂದೆ ಇಟ್ಕಂದ್ರಿ?
ಅದು ಅಕಸ್ಮಾತ್ ಕೆಲಸ ಕೆಲಸ ಕೊಡಲಿಲ್ಲ ಅಂದ್ರೆ ಅವು ಸೈಡ್ ಎತ್ತಿ ಹಿಂಗೆ ಇಟ್ಬಿಡ್ತೇವಲ್ರಿ ನಿಮ್ಗಲ್ರಿ. ಏನು ತಿಂದು ಇಟ್ಕೊರಿ ಹಿಂದೆ. ಹಾಂ ಸರ್, ನಿಮ್ಮ ತಲೆಗೇನ ಕಸ ಬಿದ್ದದಲ್ರಿ?
ಹಾಂ, ಏ ಇದು ಕಸ ಅಲ್ಲ, ಇದು ಇದೆಲ್ಲ ಊರಿನ ಹೆಮ್ಮೆ ಇದು.
ಹಾಂ ಓಕೆ.
ಓಕೆ ಓಕೆ, ಫಸ್ಟ್ ಮೊದಲನೇದಾಗಿ ನಮ್ಮ ಕಂಪ್ನಿ ಹೆಸರು ಹೇಳ್ಬಿಡ್ತೀನಿ, ಗೋಲ್ಡನ್ ನೆಟ್ವರ್ಕ್ ಅಂತ.
ಹಾಂ ಸರ್. ಅದೇನು ರೀ ಇದು?
ಗೋಲ್ಡನ್ ನೆಟ್ವರ್ಕ್ ಅಂತ ಇದು ನಮ್ಮ ಕಂಪ್ನಿ ಹೆಸರು.
ಹಾಂ ಹಾಂ ಹಾಂ
ನೋಡ್ರಿ, ಇಲ್ಲಿ ಏನು ಕೆಲಸ ಮಾಡಬೇಕಾಗಿಲ್ಲ, ನೀವು ಆರಾಮಾಗಿ ಕುಂತು ಮನ್ಯಾಗ ಕೆಲಸ ಮಾಡೋದು.
ಹಾಂ ರೀ.
ಏನಪ್ಪ ಅಂದ್ರೆ ಅಂದ್ರೆ ಫಸ್ಟಿಗೆ ಸ್ವಲ್ಪ ಅಮೌಂಟ್ ಕಟ್ಟೋದಿರ್ತೈತಿ, ರೊಕ್ಕ. ಅಮೌಂಟ್ ಅಂದ್ರೆ ರೊಕ್ಕ, ರೊಕ್ಕ ಕಟ್ಬೇಕು.
ಹಾಂ ಹಾಂ ರೀ. ಹಾಂ ಹಾಂ ರೀ.
ಒಬ್ರದೊಂದು ಇಷ್ಟ ಅಂತ ಇರ್ತೈತಿ.
ಹಾಂ ರೀ.
ಅದು ತದನಂತರದಲ್ಲಿ ನಿಮ್ಮ ದೋಸ್ತರು ಸ್ವಲ್ಪ ಜಾಯಿನ್ ಮಾಡ್ಸೋದು, ಇಷ್ಟೇ.
ಹಾಂ ರೀ.
ಇದ್ರಾಗ ಏನು ಬೇರೆ ಕೆಲಸ ಇಲ್ಲ. ನಾನು ಸ್ಟಾರ್ಟಿಂಗ್ ಹೆಂಗಿದ್ನಪ್ಪ ಅಂದ್ರೆ ನಿಮ್ಮ ಮೂವರದಿರಲ್ಲ, ನೀವು ನಿಮ್ಮಂಗಿದ್ದಂಗಿದ್ದೆ, ನಾನು ಲಾಸ್ಟ್ ಬೆಂಚಿಗೆ ಕುಂದಿರ್ತಿದ್ದೆ. ಆದ್ರೆ ಇವಾಗ ನಿಮ್ಮ ಮುಂದೆ ನಿಂತ್ಕೊಂಡು ನಾನು ಮೋಟಿವೇಶನ್ ಸ್ಪೀಚ್ ಮಾಡಕ್ ಕುಂತೀನಿ ಅಂದ್ರೆ ಅದಕ್ಕೆಲ್ಲ ಕಾರಣ ಯಾರು? Golden network. ಹೊಡ್ರಿ ಚಪ್ಪಾಳೆ. ಹಾ, ಇದ್ರಾಗ ಏನಿಲ್ಲ. ಇದ್ರಾಗ ಫಸ್ಟ್ ಒಬ್ರು ಜಾಯ್ನ್ ಆಗ್ತಾರ, ಅದ್ರಾಗ ಇಬ್ರು ಜಾಯಿನ್ ಮಾಡ್ಬೇಕು.
ಹಾಂ ಹಾಂ ರೀ. ಹಾಂ ಹಾಂ ರೀ.
ಈ ಇವ್ರಿಬ್ರು ಜಾಯ್ನ್ ಆದ್ರ ಇವ್ರಿಬ್ರು ಏನೈತಿ ಇನ್ನೂ ಇಬ್ರು ಜಾಯಿನ್ ಮಾಡ್ತಾರ.
ಹಾಂ ಹಾಂ ರೀ.
ಹಾ, ಹೊಡ್ರಿ ಚಪ್ಪಾಳೆ. ಮತ್ತೇನಿಲ್ಲ, ಈಗ ಇವ್ರು ಇಬ್ರು ಜಾಯಿನ್ ಮಾಡ್ಬೇಕು, ಇಬ್ಬಿಬ್ರು ಜಾಯಿನ್ ಮಾಡ್ಕೊಂತ ಹೋಗ್ಬೇಕು ಯಾವಾಗ್ಲೂ.
ಈ ಜಾಯ್ನ್ ಆಗ ಮಕ್ಳು ಹುಡ್ಸೋದನ್ರಿ?
ಅಲ್ಲಪ್ಪ ನೋಡು, ಇದು ನೀನು, ನಿನ್ನಿಂದ ಇವ್ರಿಬ್ರು ಸೇರ್ಸಿದಿ, ಇವರು ಇಬ್ಬಿಬ್ರು ಸೇರ್ಸಿದ್ರು, ಹೌದಾ?
ಹಾಂ ರೀ. ಹಾಂ ರೀ.
ಇವ್ರಿಬ್ರು ಏನೈತಿ ಇನ್ನೂ ಇಬ್ಬಿಬ್ರು ಸೇರಿಸ್ತಾರ. ಪ್ರತಿಯೊಬ್ಬರಿಂದ ಐದು ಸಾವಿರ ರೂಪಾಯಿ, ಐದು ಸಾವಿರ ರೂಪಾಯಿ ಬರ್ತೈತಿ ಒಬ್ಬೊಬ್ಬರಿಗೆ.
ಹಾಂ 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 ರೀ. ಹಾಂ ಹಾಂ ಬರೀ ಮಂದಿ ಸೇರ್ಸೋದನ್ರಿ?
ಮಂದಿ ಸೇರ್ಸೋದು, ಬರೇ ಮನೆ ಕುಂದ್ರಕ್ ಮಂದಿ ಸೇರ್ಸೋದು.
ಈಗ ಅಣ್ಣ ನೀವು ಐದು ಸಾವಿರ ರೂಪಾಯಿ ಕೊಡ್ರಿ, ನಮ್ಮ ಪಗಾರದಾಗ ನೀವು ಮುರ್ಕೋರಲ್ಲ.
ಹಂಗೆಲ್ಲ ಬರಂಗಿಲ್ಲಪ್ಪ. ನೋಡು, ನೋಡೋಣ ಇಲ್ಲಿ ಫಸ್ಟ್ ಇವ, ಹೌದಾ?
ನಾನು ನಾನು ರೀ.
ಹಾ, ಇವ ನಿಮ್ಮಿಬ್ರು ಜಾಯಿನ್ ಮಾಡಿಸ್ತಾನ. ನಿಮ್ಮಿಬ್ರು ಜಾಯಿನ್ ಮಾಡಿದ ತಕ್ಷಣ ಅವನಿಗೆ ರೊಕ್ಕ ಬರ್ತೈತಿ.
ಹಾಂ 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 ಹಾಂ
ಅದಾದ್ಮೇಲೆ ನೀ ಜಾಯಿನ್ ಮಾಡಿಸ್ತಿ ಇನ್ನೊಬ್ಬರಿಗೆ, ಅವ್ರ ರೊಕ್ಕ ನಿನಗೆ ಬಂದ್ಬಿಡ್ತೈತಿ. ನೀ ಜಾಯಿನ್ ಮಾಡಿಸ್ತಿ ಇನ್ನೊಬ್ರನ್ನ, ಅವ್ರ ರೊಕ್ಕ ಇವ್ನಿಗೆ ಬಂದ್ಬಿಡ್ತೈತಿ.
ಹಾಂ
ಇವ್ನ್ ಬರೋದಲ್ಲ ನಿಮಗೂ ಬರ್ತೈತಿ ರೊಕ್ಕ. ಒಬ್ಬೊಬ್ರು ಐದೈದು ಸಾವಿರ ರೂಪಾಯಿ ಕೊಟ್ರಿ ನಿಮ್ಮ ಲೈಫ ಸೆಟ್ಲ್ ಆಗುತ್ತಾ. ಇವತ್ತು ನೀವು ಕುಂತ್ ತಿಂತೀರಿ, ನಾಳೆ ನಿಮ್ಮ ಮಕ್ಕಳು, ನಾಡ್ದ ನಿಮ್ಮ ಮೊಮ್ಮಕ್ಕಳು, ಮನೆಯವ್ರು ಪೂರ ಕುಂತ್ ತಿನ್ಬೋದು ಇದ್ರಾಗ.
ಹಾಂ ಐದು ಸಾವಿರ ರೂಪಾಯಿ ಕಟ್ಟಿದ್ರೆ ಸಾಕ್ರಿ.
ಹಾ, ಒಂದ ಸತಿ ಐದು ಸಾವಿರ ರೂಪಾಯಿ ಕಟ್ಟ ನೀನ್ ಕುಂತು ತಿನ್ನು, ನಿಂತು ತಿನ್ನು, ಮಕ್ಕಂಡು ತಿನ್ನು ನೀನು.
ಒಂದ್ಸಲ ಐದು ಸಾವಿರ ಕಟ್ಟಿದ್ರು ಆಮೇಲೆ ಕೂತಿರ್ಬೋದ್ರಿ. ಮಕ್ಕಳನ್ನ ಯಾವ್ದಿತ್ತಾರ್ರಿ ಏನು ಐದು ಸಾವಿರ ರೂಪಾಯಿ ನನಗೇನು ಬಗ್ಗೆ.
ಹೆಂಗ್ ಮಾತಾಡ್ತೀರಿ? ಎಲ್ಲ ತರ ತಿನ್ನೋದ್ರಿ.
ನಿನ್ನ ಮಕ್ಕಳು ಸಣ್ಣ ಹುಡ್ರಿರ್ತಾವ, ಮಕ್ಕಂಡಿರ್ತಾವ, ಅವಕ್ಕೆ ಹೆಂಗ್ ತಿನ್ನಿಸ್ತಿ? ಮಕ್ಕಂಡ ತಿನ್ನಿಸ್ತಿಲ್ಲ.
ಹಾಂ
ಹಂಗ
ಅಲ್ರಿ, ಆ ಹೂವು ಹಾಕೋರ್ಗೆ ಎಷ್ಟು ಕೊಡ್ತೀರಿ ರೊಕ್ಕ?
ಅವರು ಕೆಲ್ಸಕ್ಕೆ ಜಾಯ್ನ್ ಆಗ್ಯಾರಪ್ಪ.
ನಾವು ಜಾಯ್ನ್ ಆಗ್ತೀನಿ, ಅದ್ರೊಳಗೆ ಇದು ಮಾಡ್ಬಿಡ್ರಿ.
ಹಂಗ ಬರಂಗಿಲ್ಲ, ನೀವು ರೊಕ್ಕ ಕೊಟ್ಟು ಜಾಯ್ನ್ ಆಗ್ಬೇಕು, ಅವರು ರೊಕ್ಕ ಕೊಟ್ಟು ಜಾಯ್ನ್ ಆಗ್ಯಾರ. ನೋಡಿ ಈಗ ಹೂವು ಉಗ್ಗ ಕುಂತಾರ ಇವತ್ತು. ಇವತ್ತು ನಾನು ಉಗ್ಗ ಕುಂತೀನಿ, ನಾಳೆ ನಮ್ಮ ಅಧಿಕಾರಿ ಬಂದು ಹೋಗ್ತಾರ ಮ್ಯಾಲಿಂದವ್ರು.
ನಿಮಗೂ ಹಿಂಗೆ ಹೋಗ್ತಿದ್ರೇನ್ರಿ?
ಹಾಂ ಹಾಂ ಹಾಂ.
ಹಾ, ಉಗ್ಗುಗ್ಗೆ ಹೆಂಗ್ ಬಂದಿನಲ್ಲ,
ಈಗ ಐದು ಸಾವಿರ ರೂಪಾಯಿ ಕಟ್ಟಿದ್ರೆ ಮುಗಿತನ್ರಿ?
ಮುಗೀತು, ಏನು ಕಟ್ಟಂಗಿಲ್ಲ.
ಆಮೇಲೆ ಮುಂದೆ ಕಟ್ಟಂಗಿಲ್ಲ ರೀ. ಅಂದ್ರೆ ಇವ್ರನ್ನ ನಾ ಇಬ್ಬರು ಅಟ್ಟೆ ಇಬ್ಬರು ಅಟ್ಟೆ ಜಾಸ್ತಿ ಮಾಡ್ರಿ, ಅವ್ರು ಅವ್ರು ಇಬ್ಬರು.
ಮತ್ತೆ ನೀನು ಇಬ್ರು ಜಾಯಿನ್ ಮಾಡಿಸ್ಬೇಕು. ಹಾ ಹಾ, ಅವ್ರಿಬ್ರು ಜಾಯಿನ್ ಮಾಡ್ಸೋದು, ಹಂಗೆ ಹೋಗ್ತಿರ್ತೈತಿ ಇದು.
ಹಾಂ ಹಾಂ, ಚಲೋ ಐತ್ರಿ ಗುಟ್ ಇದು.
ಏ ಭಾಳ ದೊಡ್ಡ ಗುಟ್ಟಪ್ಪ.
ಹಾಂ ರೀ. ಹಾಂ ಹಾಂ,
ಇದು ರೊಕ್ಕ ಇರ್ಲಿಕ್ಕಂದ್ರ ಭಾರಿ ಆಗುದ್ರಿ.
ಏ ಇಲ್ಲ ಇಲ್ಲ ಇಲ್ಲ, ರೊಕ್ಕ.
ರೊಕ್ಕ ಇದು ಈಗ ಫಸ್ಟ್ನೇ ನೀವು ಕಟ್ರಿ, ಮುಂದೆ ನಾ ಕಟ್ಕೊಂಡು ಹೋಗಿಲ್ಲ.
ಹಾ, ನಮ್ಮ ಮನೆಗೆ ಕರ್ಕೊಂಡು ಹೋಗ್ಬಿಡ್ತಿದ್ವಲ್ಲ ನಿಮ್ಮನ್ನ.
ನೀವು ಮುರ್ಕೋರಿ ಬೇಕಾದ್ರೆ, ನಮ್ ರೊಕ್ಕ ಬಂದಾಗ ನಮ್
ಹಂಗೆ ಬ್ಯಾಡ್ರಿ.
ಹಾ, ಮತ್ತೆ ನನ್ನ ಕಡೆ ಏನಿದ್ದಿದ್ದಿಲ್ಲ. ಫಸ್ಟ್ ಜಾಯಿನ್ ಆದತ್ನಾಗ ಸೈಕಲ್ನಾಗ ಬರ್ತಿದ್ದೆ ನಾನು. ಅದೇ ಮೂರು ತಿಂಗಳ ಬಿಟ್ಟು ಬೈಕ್ ತೊಗೊಂಡೆ. ಆಮೇಲೆ ಆಡಿ ಕಾರ್ನ್ಯಾಗ ಆರು ತಿಂಗಳಾದ್ಮೇಲೆ ಇವಾಗ ನಿಮ್ಮೆಲ್ಲರ ಸಹಾಯದಿಂದ ನಾನು ಹೆಲಿಕಾಪ್ಟರ್ನಾಗ ಬರ್ಬೇಕಂತ ಮಾಡೀನಿ.
ಹಾಂ, ಬರ್ರಿ ಬರ್ರಿ ಬರ್ರಿ.
ಅದಕ್ಕಪ್ಪ ಹೆಲಿಕಾಪ್ಟರ್ ತೊಗೊಂಬರ್ಬೇಕಲ್ಲ, ನೀವು ಎಲ್ಲರೂ ಜಾಯ್ನ್ ಆಗ್ರಿ. ಏನಿಲ್ಲ, ನೀವು ಒಬ್ಬವನಿಂದ ಇಬ್ರು, ಅವ್ರಿಬ್ರಿಂದ ಇನ್ನೇ ಇಬ್ರು, ಅವ್ರಿಂದ ಇನ್ನೇ ಇಬ್ರು, ಅಷ್ಟೇ. ಐದು ಸಾವಿರ ರೂಪಾಯಿ ತೊಗೊಂಬಂದು ಕೊಟ್ಬಿಡ್ರು ರಾಜಾ. ನೋಡಿ ಮಹಾಜನಗಳೇ, ಮತ್ತೆ ಎಂತ ಆಫರ್ ಸಿಗಂಗಿಲ್ಲ. ಯುವಕರು ಫೋನ್ ಮಾಡಿದಕ್ಕೋಸ್ಕರ ನಾವು ಬಂದೀವಿ. ಇಲ್ಲಂದಿದ್ರಂದ್ರೆ ಇಂಥ ಊರಿಗೆ ಬಂದೀವಿ ಅಂದ್ರೆ ಅದು ತಿಳ್ಕೊಂಬಿಡ್ರಿ, ಭಾಳ ದೊಡ್ಡ ಊರಿದು, ಅರ್ಥ ಮಾಡ್ಕೋರಿ ಎಲ್ಲಾರು.
ಅಂದ್ರೆ ಸರ್ ಈಗ ನಾವು ಐದು ಸಾವಿರ ಕಟ್ಬೇಕ್ರಿ.
ಹಾ,
ಒಬ್ಬೊಬ್ಬರು ಐದೈದು ಸಾವಿರ ಕಟ್ಬೇಕು.
ನೀ ಫಸ್ಟ್ ಐದು ಸಾವಿರ ರೂಪಾಯಿ ಕಟ್ಟಿದಿ, ನಿನ್ನಿಂದ ನಿಮ್ಮಿಬ್ರು ದೋಸ್ತರ ಐದೈದು ಸಾವಿರ ರೂಪಾಯಿ.
ನಾ ಐದು ಸಾವಿರ ಕಟ್ಬೇಕ್ರಿ, ಅವರಿಬ್ಬರು. ಆಮೇಲೆ ಇವರೆಲ್ಲ ಆರು ಐದು ಸಾವಿರ ಅವ್ರು ಹೆಂಗ್ರಿ?
ಹಾ,
ನಮಗೆ ಎಷ್ಟು ತಿಂಗಳ ಬರ್ತದೆ ರೀ?
ನೀ ಇಬ್ರು ಸೇರಿಸಿ ಬಿಟ್ರೆ ನೀನು ರೊಕ್ಕ ಬಂದ್ಬಿಡ್ತೈತಿ.
ಹಾಂ, ಅದ ಐದು ಸಾವಿರ, ಅದ ಐದು ಸಾವಿರ, ಹತ್ತು ಸಾವಿರ ನಂಗೆ ಬರ್ತದೆ ರೀ.
ಹಾ, ನಿನಗ ಬಂದ್ಬಿಡ್ತೈತಿ.
ನಾ ಯಾಕೆ ಕೊಡಮ್ರಿ ಅವನು ರೊಕ್ಕ?
ನೀ ಕೊಡಂಗಿಲ್ಲಪ್ಪ, ಕಂಪ್ನಿ ಕೊಡ್ತೈತಿ.
ಏ ನೀ ಅವ್ರಿಗೆ ಕೊಡೋದಲ್ಲೇ.
ನಮ್ಮ ಕಂಪ್ನಿ ಗೋಲ್ಡನ್ ಗೋಲ್ಡನ್ ನೆಟ್ವರ್ಕ್ ಕೊಡ್ತೈತಿ.
ಹಾಂ, ನೋಡಿದ್ರಲ್ಲ ಊರಿನ ಗ್ರಾಮಸ್ಥರೆಲ್ಲ ನೋಡಿದ್ರಿ, ಹಿಂಗೈತ್ ರೂಲ್ಸ್. ಯಾರಿಗೆ ಇಂಟ್ರೆಸ್ಟ್ ಐತೆ ಐದೈದು ಸಾವಿರ ಕಟ್ರಿ. ಹೇಳ್ರಿ, ಯಾರು ಕಟ್ತೀರಿ ಕಟ್ರಿ, ಐದು ಸಾವಿರ ಕಟ್ರಿ.
ಬರ್ರಿ ಬರ್ರಿ ಎಲ್ಲಾರು ಬರ್ರಿ ಕಟ್ರಿ. ಏ ಹೋಗ್ಬ್ಯಾಡ್ರಿ ಮಾರ್ಯ. ಅಣ್ಣ ಬರ್ರಿ ಅಣ್ಣ.
ಏ ಐದು ಹೆಂಗೆ ಐದು ಸಾವಿರ?
ಅಣ್ಣ ಐದು ಸಾವಿರ ರೂಪಾಯಿ ಕಟ್ಟಣ್ಣ, ನಾಳೆ ನಿಮ್ಮ ಜೀವನ ಚಲೋ ಇರ್ತೈತಿ ಅಣ್ಣ. ಅಣ್ಣ ನಾಳೆ ನಿಮ್ಮ ಹೆಂಡ್ರ ಮಕ್ಳು ಚಲೋ ಇರ್ತಾರಣ್ಣ. ಇವತ್ತು ಕಟ್ರಿ ನೀವು, ನಾಳೆ ನಿಮ್ಮ ಹೆಂಡ್ರ ಮಕ್ಳು ಚಲೋ ಇರ್ತಾರೆ ಇವತ್ತು. ಅಲ್ಲೋ ಯಾರು ಒಬ್ರು ಇಲ್ಲಲ್ಲ, ಎಲ್ಲಿಗೋದ್ರು?
ಅವ್ರು ರೊಕ್ಕ ಅಂದ್ರೆ ಹಿಂಗ
ಅಲ್ಲೋ ನೀವಾರ ಮಾಡ್ರು ಮಾಡ್ರು, ನನ್ನ ಮಾತು ಕೇಳ್ರಿ. ಎನರ್ಜಿ ಜೋಶೇ ಇಲ್ಲ ನಿಮ್ಮ
ಏ
ಇರ್ಬೇಕು, ಮಾಡ್ರಿ
ಹತ್ರ.
ಏ ಹಂಗೆ ಅನ್ಬೇಡ್ರಿ ಅಣ್ಣ, ಮದುವೆ ಆಗಿಲ್ಲ ಎಲ್ಲಿ ನೀವು
ಮಾಡ್ರಿ.
ಜೋಶ್ ಬೇಕು, ಜೋಶು.
ಏನ್ ಮಾಡೋದು?
ಏನು ಮಾಡಿದ್ರಿ?
ದೋಸೆ
ಇದು
ರೊಕ್ಕಿಲ್ಲ ಸರ್,
ಸರ್ ಮಾಡ್ರಿ.
ಹಂಗ ಹಂಗ ಅನ್ಬೇಡಪ್ಪ, ಹಂಗ ಅನ್ಬೇಡ. ನಾಳೆ ನಿನ್ನ ಮಕ್ಕಳು ಮೊಮ್ಮಕ್ಕಳು ಎಲ್ಲ ಕುಂತಿರ್ತಾವ, ನನ್ನ ಮಾತು ಕೇಳು.
ನನಗೆ ಮದುವೆನೇ ಆಗಲ್ತಿ, ಮಕ್ಕಳು ಮೊಮ್ಮಕ್ಕಳತ್ತ.
ಪಕ್ಕ ಕೇಳ್ಬೇಡ್ರಿ ನಾವು.
ಏ ಮದ್ವೆ ನಾ ಮಾಡಿಸ್ತೀನಿ, ನೀನ್ ಮೊದ್ಲು ಇದಕ್ಕೆ ಹುಡುಕ್ಯಾಕ್ ನೀನು.
ಎಲ್ಲ ಹಾಕದ್ರಿ.
ನೀ ಯಾಕೇನ ನೀರ ಮಾಡ್ಕೊ ಮೊದಲ.
ಏನ ಆಗಿಲ್ಲ ನಂದು. ಅಲ್ಲ ನಾ ಮಾಡ್ತೀನಿ, ನಿನ್ ನಿನ್ ಮದ್ವೆ ಮಾಡಿಸ್ತೀನಿ ನಾನು.
ಅಣ್ಣ ನೋಡ್ರಿ, ಅದು ಆಮೇಲೆ ಮಾತಾಡಮ್ಮ. ಚಾ ಚೂಡ ತಿನ್ನಸ್ತಂತ ಬರ್ರಿ,
ಸರ್ ನಾಷ್ಟ ಮಾಡಿಸ್ತಾರ ನಮ್ಗೇನ್ರ?
ಬರ್ರಿ ಬರ್ರಿ.
ಚಾ ಕುಡ್ಸ.
ಅಲ್ಲ ಇಲ್ಲೇನು ವರ್ಕ್ ಆಗಿಲ್ಲ, ಚಾಚುಡುವ ಇಲ್ಲಿಂದ ತಿನ್ಸ್ಲಿ ನಾನು.
ತೆಗಿಯೋ ತೆಗಿಯ ತೆಗಿಯೋ ಬಿಡು.
ತೆಗಿತೀನಿ ಅಣ್ಣ.
ಅವನ್ ತೆಗಿ, ಅವನ್ ತೆಗಿ.
ನಾ ಬಡ್ದಾಡಕತ್ತ ಐದು ಸಾವಿರ ಕೊಟ್ರಿ, ಹತ್ತು ಸಾವಿರ ಕೊಟ್ರಿ ನಾಡ.
ಅಣ್ಣ ಅಣ್ಣ ಲಾಸ್ಟಿಗೆ ಇದು ಮ್ಯಾಲಿದಾರ ಕೊಡ ಅಣ್ಣ.
ಏ ಸರಿಯಾ ನಡಿಯ, ಏ ಇಡಿಯ ನಾಯಿ ಚೂ ಬಿಡ್ರು.
ಅಣ್ಣ ಅಣ್ಣ ಮಾಡ್ಬೇಡ. ಫೋಟೋ ಕೊಡು ರೊಕ್ಕ ಕೊಡ್ತಾ ಬಂದೀನಿ ಅಣ್ಣ.
ಏ ನಡಿಯ ಬಿಡ.
ಹಂಗ್ ಮಾಡ್ಬೇಡ್ರಿ ಅಣ್ಣ.
ಅಡಿಯಾ ನಾಯಿ ಚುಗಳ ನಾಯಿ ಚುಗಳ ನಾಯಿ ಚು ಏಯ್
ದೋಸ್ತ ಕೊಡು, ಮದುವೆಗೆ ಬರ್ತಾವ.
ಏ ನಡ್ರು ಹೋ ನಾವ್ ಹಾಕೊಂಡ್.
ಕೊಡ್ತಾ ಅದು ಮದ್ವೆ ಹಾಕೊಂಬಣ ಮದ್ವೆ ಕೋಟ.
ನನ್ನ ಮದುವೆ ಆದ್ಮೇಲೆ ನೀ ತಗೋಕತ್ತೀನಿ.
ನಾವೇ ಕ್ಯಾಲಿಸಿಲ್ಲ ಕೂತೇವಿ ಇಲ್ಲಿ, ಬಂದಾನ ಇಲ್ಲ ಐದು ಸಾವಿರ ಕೊಡ್ರಿ ನಾಲ್ಕು ಸಾವಿರ ಕೊಡ್ರಿ ಏನ ಅಂತಾರಲ್ಲ.
ಇಂಥವ್ರು ನಾಲ್ಕು ಮಂದಿ ಬಂದ್ರೆ ಬರೀ ಆತದ ನಮಗೆ.
ಏ ಇದ್ರ ಮ್ಯಾಗ ಏನು ಬರೀದ್ಲೆ ನಾವು?
ಏ ಜಾಗಡ ತೋತಾರೇನು ಹಾರ ಇದು
ಹಾರ ತೋತಾರ, ಬೋರ್ಡ್ ತಗೋತಾರ, ಬೋರ್ಡ್ ಒಂದು ಎರಡು ಸಾವಿರಕ್ಕೆ ಹೋಗೋದು.
ಇದ್ರ ಮೇ ಏ
ಗೋಲ್ಡ ಹಾರ ಪರಾತ
ಇಂಗ್ಲೀಷ್ ಏ ಸಾಲಿ ಬೋರ್ಡ್ ಐತದು.
ಚಕ್ಕ ಆಡಕ್ ಬರ್ತದ ಹೇಳು ಅದ್ರ ಮ್ಯಾಗ.
ಹೌದು ಸಾಲ ಕೊಟ್ಟು ಬರೋಮ್ರಿ ಅದು.
ನಾ ಬರ್ತೀನಿ ತಡಿ ಇಲ್ಲಿ. ಏನು ಬರಿಲ್ಲ ನಾನು?
ಇದು ಬರೀ ಅದು ಗ
ಬ್ಯಾಡ ಬಿಡು, ನಾನು ಹಂಗಿರ್ತ ಬೋರ್ಡ ಸಾಲ ಕೊಡು,
ಅದನ್ನ ಬೋರ್ಡ ಸಾಲೆ ಮಾರಮ್ರಿ, ಇದು ಪರಾತ ಚಾ ಅಂಗಡಿ ಕೊಡಮ್ರಿ. ಇದು ಕೋಟ ಇದು
ಇದು ನನ್ನ ಮದುವೆ ಬೇಕು. ಏ ನಾನು ಕೊಡು, ಮದುವೆ ಬೇಕಾತ.
ಅವ್ನು ಕೊಡು, ಮದಿಗೆ ಬರ್ತದ ಕೋಟ.
ಬೇಕಾದ್ರೆ ನೀವು ನಿಮ್ಮ ಮದುವೆ ಇದ್ದಾಗ ತೊಗೊಂಡು ಹೋಗ್ರಂತ.
ಬರ್ರಿ ನಾಷ್ಟ ಮಾಡ್ಸೋಣ ಮಾಡ್ರಿ.
ನಾಷ್ಟ ಮಾಡ್ಸಡಿ.
ಯಾಕಪ್ಪ
ಎಕ್ಸ್ಕ್ಯೂಸ್ ಮೀ, ಇಲ್ಲಿ ಮೆಂಬರ್ ಮುತ್ತಣ್ಣ ಅವ್ರ ಮನೆಯಲ್ಲಿದೆ?
ಹಾಂ ಹೇಳಿ. ಮೆಂಬರ್ ಮುತ್ತಪ್ಪ ರೀ, ಮುತ್ತಪ್ಪ ಅಂತೇವ್ರಿ ನಾವು.
ಹಾಂ,
ಅದು ಅವ್ರ ಮನೆ ಯಾಕೆ ಬೇಕಿತ್ರಿ?
ಇಲ್ಲಿ ನಾನು ಹೊಸದಾಗಿ ಟೀಚರಾಗಿ ಅಪಾಯಿಂಟ್ ಆಗಿದ್ದೀನಿ, ಅದಕ್ಕೆ ಬೇಕಿತ್ತು.
ಟೀಚರ್ ಇಲ್ಲಿ ಟಿ ಹಾಂ ಈ ಸ್ಕೂಲಿಗೆ ಹೌದ್ರಿ?
ಯಾವ್ದು ಬೇಕ್ರಿ?
ಹಾಂ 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 ರೀ.
ನಾವು ಬಂದ್ರೆ ನಡೀತದಲ್ರಿ. ಬ್ಯಾಡ ಹೇಳ್ರಿ.
ಈಗ ಅವ್ರ ಮನೆ ಗೊತ್ತಿಲ್ಲನ್ರಿ ನಿಮಗೆ?
ಆ ಇಲ್ಲ, ಗೊತ್ತಿಲ್ಲ.
ನಾ ತೋರಿಸ್ತೀವಿ ಬರ್ರಿ. ಏ ಬರ್ರಿ ಬರ್ರಿ, ಬ್ಯಾಗ್ ಹಿಡ್ಕೊರಿ.
ಏ ಪರವಾಗಿಲ್ಲ,
ಏ ಇಲ್ಲ ಬಿಡ್ರಿ, ಹಿಡ್ಕೊತೀರಿ ಬರ್ರಿ.
ಏ ಪರವಾಗಿಲ್ಲ, ಹಿಡ್ಕೋತೀನಿ ಕುಡಿ.
ಏ ನಮ್ಮೂರಿಗೆ ಅತಿಥಿ ಬರ್ರಿ ನೀವು.
ಏ ನಮ್ಮೂರು ಟೀಚರ್ ಬರ್ರಿ ಮೇಡಮ್ ನೀವು.
ಊರಾಗ ನಾ ಒಬ್ಬನೇ ಶಾನ್ಯಾರಿ ಇಲ್ಲಿ.
ಏ ಹಿಡ್ಕೊ, ಏ ಹಿಡ್ಕೊ ಹಿಡ್ಕೊ,
ಮೇಡಮ್ ಅವ್ರು ಬ್ಯಾ ನಾನು ಇವತ್ತು ಬಂದ್ರೇನ್ರಿ ಮೇಡಮ್ ನೀವು?
ನಾ ನಾ ತೋರಿಸ್ತೀನಿ. ಸ
ಹಾಂ, ಎಲ್ಲ ಮನೆ ಚೆನ್ನಾಗಿದೆ ಇಲ್ಲಿ.
ಚೆನ್ನಾಗೈತಲ್ರಿ, ನೀವು ಚಂದ ಅದಿರಿ. Thank you. ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಕೈ ಕೊಡ್ತೀರಿ ಕರ್ಕೊಂಡು ಹೋಗಿದ್ದೆ, ಕೈ ಹಿಡ್ಕೊಂಡು. Thanks. ಇಲ್ಲ ಐತ್ರಿ, ಸ್ವಲ್ಪ ಮುಂದೆ ಹಿಂಗೆ ಹೊಳಿದ್ರ. ಹಾಂ ಹಾಂ ಇದು ನಮ್ಮೂರು ಇದೆಲ್ಲ. ಈಗ ಏನೇ ಬೇಕಾದ್ರೂ ನಮ್ಗೆ ಹೇಳ್ರಿ, ಇಪ್ಪತ್ನಾಲ್ಕು ತಾಸು ತಂದು ಕೊಡ್ತೇವ್ರಿ ನಿಮ್ಗೆ. ಏನೇ ಬೇಕಾದ್ರೂ ತಂದು ಕೊಡ್ತೇವೆ ನೀವು. ಏನು ಕಲಿಸ್ತೀರಿ ನೀವು? ಯಾವ ಸಬ್ಜೆಕ್ಟ್? ಇಂಗ್ಲೀಷ್.
ಇಂಗ್ಲೀಷ್ ಟೀಚರ ಒಟ್ಟು ಬಂದೇ ಇಲ್ಲಪ್ಪ.
ನಮ್ಮ ನಾವು ಇದ್ದಾಗ ಒಟ್ಟ ಇಂಥ ಟೀಚರ್ ಬಂದಿಲ್ಲ ನೋಡಿ. ಹ್ಞೂ
ಇನ್ನೊಮ್ಮೆ ಕಲಿ ಮೇಳ ಏನಾಗ್ತದ?
ಕರ್ಕೊಳ್ಳಲ್ಲ, ಏಜ್ ಬಾರಾಗ್ಯಾವ ಅದೇ.
ಮುತ್ತಪ್ಪಣ ಮುತ್ತಪ್ಪಣ ಮುತ್ತಪ್ಪಣಾರಲ್ರಿ?
ಯಾರೀ? ಅವ್ರು ಹೊರಗೆ ಹೋಗ್ಯಾರ, ಬರ್ರಿ.
ಹೌದ್ರಿ, ಸ್ವಲ್ಪ ಕೆಲಸ ಇತ್ತು ರೀ ಅನ್ನೋರ್ ಕಡೆ.
ಹಾಂ ಬರ್ರಿ, ಕುಂದ್ರಿ ಬರ್ರಿ. ಬರ್ತಾರೆ ಬರ್ರಿ, ಕುಂದ್ರಿ ಒಂದು ಐದು ಮಿನಿಟ್.
ಎಲ್ಲಿ ಹೋಗ್ಯಾರ ಹೇಳ್ಯಾರೇನ್ರಿ?
ಇಲ್ಲೇ ಹೋಗೋಣ ಬರ್ತೀನಿ ಅಂತೇಳಿ ಹೋಗ್ಯಾರ.
ಹೌದ್ರಿ.
ಹಾಂ ರೀ, ಚಾ ಮಾಡ್ಕೊಂಬರ್ತೀನಿ ಕುಂದ್ರಿ.
ಏ ಚಾ ಏನು ಬ್ಯಾಡ ಬಿಡ್ರಿ.
ಇಲ್ಲ ಕುಂದ್ರಿ, ಒಂದು ಎರಡು ಮಿನಿಟ್ ಮಾಡ್ಕೊಂಬರ್ತೀನಿ ರೀ.
ವಾ, ನಿಮ್ಮ ಊರಲ್ಲಿ ತುಂಬ ಬಿಸಿಲಿದೆ.
ಹೌದು ಹೌದು ರೀ. ಸ್ವಲ್ಪ ಲುಂಗಿ ಕೊಡ್ಲೇನ್ರಿ?
ಬ್ಯಾಡ ಬ್ಯಾಡ ಬೇಡ, ನಮ್ ನೋಡಕ ಏನ್ರಿ ಮೇಡಮ್ ಬ್ಯಾಗ್ ಭಾಳ ತುಂಬಿದಲ್ರಿ, ಏನ್ರಿ ಅದ್ರೊಳಗೆ?
ಒತ್ ಬರ್ರಿ, ಇದೇ ಮನೆ ರೀ ಮುತ್ತಪ್ಪರ್ದು. ಹ್ಞೂ
ಮುತ್ತಪ್ಪಣ್ಣ
ಬರ್ರಿ ಮುತ್ತಪ್ಪಣ್ಣ ಇಲ್ರಿ, ಅಲ್ಲಿ ಕುಂದ್ರಿ, ಅಲ್ಲಿ ಕುಂದ್ರಿ. ಬೀಗ್ರ ನೀವು ಈ ಕಡೆ ಬಂದಿರಿ?
ಸ್ವಲ್ಪ ಕೆಲಸ ಇತ್ತು ಅವ್ರ ಮೇಲೆ ಮುತ್ತಣ್ಣವ್ರ ಮೇಲೆ, ಅದಕ್ಕೆ ಬಂದಿದ್ದೆ.
ಹಾಂ
ಬೀಗ್ರ ಹೆಂಗ ಆತ ನಿನಗ?
ನಿಮ್ಗೆ ಹೆಂಗ್ ಬೀಗರ ಹಾಕಾರ ಹೊಡ್ಕಾಶಾರ ಮನೆಯವ್ರು.
ಇವರೇ ಇವರೇ ನಿನ್ನ ಜೀವನ ಹಾಳು ಮಾಡಿದಾರ. ಅವ್ರ ಮಂದಿ ದೂರ ಇರು ಸ್ವಲ್ಪ. ಯಾವ ಸಬ್ಜೆಕ್ಟ್ ಹೇಳ್ತೀರಿ?
ಇಂಗ್ಲೀಷ್.
ಹಾಂ, ಇಂಗ್ಲೀಷ್ ಹೇಳ್ತೀರಿ. ಇವು ಊರಾಗ ಹುಡುಗರು ಶಾನೆ ಇಲ್ರಿ, ಭಾಳ ದೊಡ್ಡದವು.
ಇಲ್ಲ ಅಲ್ರಿ, ದಡ್ಡ ಇದ್ದವ್ರು ಶಾಣೆ ಮಾಡಕ್ಕೆ ಬಂದಾರ ಅವರು.
ಹಾಂ, ಇವೆಲ್ಲ ಕೆಟ್ಟ ಭಾಳ ಅದಾರ ರೀ.
ಖಾಲಿ ಕೆಲ್ಸಕ್ಕೆ ಬಂದಾರ್ರಿ ಅವ್ರು.
ಅವನೇ ಹೇಳಿರ್ಬೇಕು ನೋಡ್ರಿ.
ಅಂದ್ರೆ ಅವ್ರು ಹೊಸ್ದಾಗ್ ಬಂದಾರಂತ್ರ ಟೀಚರ್ ಅಮ್ಮಾರ್ರೆ.
ಯಪ್ಪ ನಿಮ್ಮ ಮನೆಗೆ ಒಯ್ಬೇಕ ಯಪ್ಪ, ಟೀಚರ್ ಅಮ್ಮರ್ಗೆ ಒಯ್ಬೇಕು ನಿಮ್ಮ ಮನೆಗೆ.
ನಮ್ಮ ಮನೆಗೆ ಹೋಯ್ತವ್ರಿ ಅವ್ರು, ನಮ್ಮ ಹೆಸರು ಹೇಳಿಲ್ಲಲ್ರಿ ಅವ್ರ.
ಮೇಡಮ್ ಬರ್ರಿ, ನಮ್ಮ ಮನೆಗೆ ಹೋಗ್ ಬರ್ರಿ.
ಅವರು ಬೈಯಾಕತ್ತಾರ, ಬರ್ರಿ ನಮ್ಮ ಮನೆಗೆ ಹೋಗಿ ಬರ್ರಿ.
ಬರ್ರಿ ಬರ್ರಿ, ನಮ್ಮ ಮನೆಗೆ ಹೋಗ್ ಬರ್ರಿ.
ಇಲ್ಲ, ನನಗೆ ಮುತ್ತಪ್ಪ ಅವರೇ ಬೇಕು, ಅವ್ರ ಜೊತೆನೇ ಮಾತಾಡ್ಬೇಕು ನಾನು.
ಅವ್ರು ಬಂದಾರ ಮತ್ತು ಅವ್ರು ಟೀಚರ್ ಅದಾರ, ನಮ್ಮ ಊರ್ನವ್ರು ಟೀಚರ್ ಅಲ್ಲ ಅನ್ರಿ ಅವರು.
ಯಪ್ಪ ಊರ್ ಟೀಚರ್ ಇದ್ರ ನಮಗ್ ಬರೋದು ಏನ ಲಾಭ ಇಲ್ಲ. ಅವ ಬೇಲೂರ್ಗೆ ಹೋಗ್ಯಾನ, ನಮ್ಮ ಬೀಗ್ರ ಊರ್ಗೆ ಹೋಗ್ಯಾನ ಅವ. ಹೊತ್ತು ಮುಳುಗ್ತಾನ ಬರಲ್ಲ, ಮತ್ತೆ ಅದಕ್ಕೆ ಹೇಳ್ತಾನ ಅವ, ಮನಿ ಕೊಡ್ತಾನಲ್ಲ ಬಂದವ್ರಿಗೆಲ್ಲ.
ಅಲ್ರಿ ಹಂಗ್ಯಾಕೆ ಮಾತಾಡ್ತೀರಿ ನೀವು? ಕೈಲೇ ಕೊಡಾಕ್ತೀರಿ, ಸರ್ಕಾರ ಕೊಟ್ಟಿರ್ತದೆ ಇಲ್ರಿ ಮನೆಗಳು.
ಏಪ್ಪ ಸರ್ಕಾರ ಕೊಟ್ಟಿದ ಅವ ನೋಡಪ್ಪ, ಒಯ್ದಿಡು ಮೊದಲು ಕರ್ಕೊಂಡು ಹೋಗಿಕ್ಕಿ ನಮ್ಮ ಮನೆಂದು.
ಏ ಮನೆಗೆ ಬಂದು ಅತಿಥಿಗಳು ಹಂಗ್ಯಾಕೆ ಮಾತಾಡ್ತೀರಿ? ಬರ್ರಿ ಮೇಡಮ್ ಬರ್ರಿ
ಯಪ್ಪ
ಬರ್ರಿ ಬರ್ರಿ ಮೇಡಮ್ ಹೇಳ್ರಿ
ಬರ್ರಿ.
ಇಂಥ ಅತಿಥಿಗಳು
ನಾವು.
ಹಾಂ
ಬಂದು ಬಂದೆ ನಮ್ದು ಸಂಸಾರ ಅಂತ ಮನೆ ಹೋಗಿ ಇಂಥ ಮನೆಗೆ ಬಂದದ ಪರಿಸ್ಥಿತಿ.
ಇದು ಇದಕ್ಕರ ಏನೈತ್ರಿ, ಇದು ಚಲೋನೇ ಐತಿ.
ಏನ್ ಚಲೋ ಇರ್ತದೆ ಯಪ್ಪ, ಎಂತ ಬಿಲ್ಡಿಂಗ್ ಮನಿ ಇತ್ತು.
ಹಾಂ ಹಾಂ,
ಬೆನ್ ಹತ್ಯಾರ ಈ ಊರಾಗ ನನ್ನ ಗಂಡಗ ಬಾಳೆ ಮಾಡ್ಕೊಡಲಾಗ್ಯಾರ.
ಆಯ್ತು ಬರ್ರಿ ಮೇಡಮ್ ಬರ್ರಿ. ಎಷ್ಟು ದಿವಸ ಮ್ಯಾಗ ಹೋಗ್ಬೇಕು ಟೀಚರ್ ಬಂದು ಅಕ್ಕಿ ಓಡಿಗಳು ಬರ್ರಿ, ನಿನ್ನ ಮಾತು ಕೇಳಿ.
ಖಾಲಿ ಕೆಲ್ಸಕ್ಕೆ ಬಂದಾರೆ.
ಸಾಲಿ ಕಲ್ಸಕ್ ಬಂದ ಹುಡುಗರಿಗೆ ಓಡಿಗಳಂತೀನಿ, ನೀ ಏನು ಮಾತಾಡ್ತೀನಿ? ಮುತ್ತಪ್ಪನ ಬೆಟ್ಟಾಗಿ ಬನ್ನಿ ಚಾವಿಸ್ಕೊಂಡು ಹಾಕಿ ಬಂದಾರ, ನೀವೇನು ಮಾತಾಡ್ತೀರಿ? ಇನ್ನೂ ಬರ್ಬೇಕು ಬರ್ಬಾರ್ದು.
ಎಲ್ಲರಿಗೂ ಹಂಗೆ ಅನ್ಬಾರ್ದು, ಎಲ್ಲ ಚಲೋ ಇರ್ತಾರ.
ಹೋಗಿ.
ಕಾಲ್ ಮಾಡ್ರಿ ಅವ್ರು ಮುತ್ತಪ್ಪಣ್ಣ ನೀವು ಮಾಡ್ರಿ.
ಹಾಂ, ಇವಾಗ ಮಾಡ್ತೀನಿ.
ಮಾಡಿ ಮಾತಾಡ್ರಿ.
ಹಲೋ ಮುತ್ತಣ್ಣ ಅವ್ರು, ನಾನು ಟೀಚರ್ ಮಾತಾಡ್ತಾ ಇರೋದು.
ಹಲೋ, ಹಾ ಹೇಳಿ ಮೇಡಮ್, ಆರಾಮ್ರಿ?
ಹಾಂ, ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ಏ ಮುತ್ತಪ್ಪಣ್ಣ ಇಲ್ಲಿ ಮನೆಗೆ ಕರ್ಕೊಂಬಂದಿದ್ರ ಟೀಚರ.
ಮನಿಗ್ ಹೋಗಿದ್ರಿ?
ಅಲ್ಲ ನಿಮ್ಮ
ಹಾಂ ಮನೆಗೆ ಹೋಗಿದ್ದೆ, ನೀನು ಹೆಂಡ್ತಿ ಯಾಕಂದ್ರೆ ಮಾತಾಡ್ಬಿಡ್ಲು ಮರೆ.
ನನ್ ಫೋನ್ ಹಚ್ಚಿರ ಬರ್ಬೇಕಿಲ್ಲ.
ಏ ಮತ್ತೆ ನಿನಗೆ ಫೋನ್ ಹಚ್ಚ ಬಂದಾಳ ಮೇಡಮ.
ಅಲ್ಲ, ಟೀಚರ್ಗೊಂದು ರೆಸ್ಪೆಕ್ಟ್ ಅನ್ನೋದೇ ಕೊಡಲಿಲ್ಲ, ತುಂಬ ಬೇಜಾರಾಗೋ ಥರ ಎಲ್ಲ ಮಾತಾಡಿದ್ರು ಮುತ್ತಣ್ಣವ್ರೆ.
ಏ ಹಂಗೇನ್ ಮಾ ಅನ್ಕೋಬೇಡ್ರಿ ಮೇಡಮ್ ಅವ್ರ.
ನಾನು ವಾಪಸ್ ಹೋಗ್ತೀನಿ ಬಿಡಿ, ನನಗೆ ಇಷ್ಟ ಆಗಲಿಲ್ಲ, ಇವಾಗ ತುಂಬ ಬೇಜಾರಾಗಿದೆ.
ಏ ಹಂಗ ಮಾಡ್ಬೇಡ್ರಿ, ನಾ ಹೇಳ್ತೀನಿ ಕೇಳ್ರಿ.
ಏ ಮರ ಯಾವಾಗ ನಮ್ಮ ಸರ್ಕಾರ ನಮ್ಮ ಊರಿಗೆ ಟೀಚರ್ ಕಲ್ಸಿರ್ತಾರ, ನೀ ಏನು ಮರ ಹಿಂಗೆ ಮನ್ಯಾಗ ಯಾಕಂದ್ರೆ ಮಾತಾಡಿದ್ರ?
ಮನ್ಯಾಗಾರ ಇರಕ್ ಬರಲ್ಲ ನಿನಗ?
ಏ ಏ ಮರ ಗೊತ್ತಿಲ್ಲ ನನ್ನ ಹೆಂಡತಿಗೆ ಏನು ಏನ ಮಾತಾಡಿರ್ಬೇಕು, ಅದೇನ್ ದೊಡ್ಡ ತಪ್ಪಲ್ಲ. ನಾ ಹೇಳ್ತೀನಿ ಸದ್ ಫೋನ್ ಹಚ್ಚಿ ಕಳಸ್ ಮನಿಗೆ.
ಆ ಎಲ್ಲ ರೂಮ್ ಕೊಟ್ರೆ ರೂಮ್ ಕೊಡಕ್ಕೆ ಕಳ್ಸಾಯ್ತು, ರೂಮ್ ಕರ್ಕೊಂಡು ಹೊಂಟಿ ನೋಡ ಅಲ್ಲಿ.
ಅಲ್ಲಿ ರೂಮಿಗೆ ಹೋತ್ಯಾ?
ಹಾಂ ರೂಮಿಗೆ ಕರ್ಕೊಂಡು ಹೋಗ್ತೀನಿ ನೋಡಲ್ಲಿ.
ಆಯ್ತಾಯ್ತು, ಏನ ನೀನು ಅಲ್ಲಿ ಅವ್ರಿಗೆ ರೂಮಿಗೆ ವ್ಯವಸ್ಥೆ ಮಾಡಿಸು, ನಾ ಬಂದ್ ಭೇಟಿ ಆಗ್ತೀನಿ.
ಆಯ್ತಾ. ಅವು ಸರ್ಕಾರದಿಂದ ಬಂದವ್ರಿಗೆ ಇದೇ ಕೊಡ್ತಾರೆ, ಭಾಳ ಮಂದಿ ಬಂದಾರ್ರಿ. ಲಾಸ್ಟ್ ಟೈಮ್ ಒಬ್ರು ಮೇಡಮ್ ಅವ್ರು ಬಂದಿದ್ರು, ಇದೇ ರೂಮ್ ಕೊಟ್ಟಿದ್ರು ಅವ್ರಿಗೆ.
ಹ್ಞೂ,
ಬರ್ತಾರ್ರಿ, ಮೂರು ತಿಂಗಳು ಇರಂಗಿಲ್ಲ ರೀ ಮೇಡಮ್ ಅವ್ರು, ಹೋಗ್ಬಿಡ್ತಾರೆ.
ಯಾಕೆ?
ಕಿರಿಕಿರಿ ಮಾಡ್ತಾರೆ ಟೀಚರ್ಗಳು. ಬರ್ರಿ ಬರ್ರಿ ಅಮ್ಮ.
ಬರ್ರಿ, ನಾ ಬರ್ತೀನಿ ಅಂತ.
ನೀವು ಬ ಬರ್ರಿ,
ಇಲ್ಲ, ಅಲ್ಲಿ ಸ್ವಚ್ಛ ಕಸ ಗಿಸ ಹುಡುಕ್ಬೇಕದು.
ಹಚ್ಚ ಬರ್ರಿ, ಈ ಕಡೆ ಬರ್ರಿ. ಬ್ಯಾಗ್ ತಾರು, ಈ ಕಡೆ ಬಾ, ಬ್ಯಾಗ್ ತಾ.
ಅಲ್ಲ, ನಾಳೆ ತಂದು ಕೊಡ್ತಿದ್ದೆ.
ಬಾ ಬಾ, ನೀನು ಬಾ.
ನೀನು ಬಾರೋ. ಮೇಡಮ್, ನನ್ನ ಹೆಸರು ಹೆಂಗಂತ ಹೇಳ್ರಿ.
ಬರ್ತೀನಿ.
ನಿಮ್ಗೇನು ತೊಂದರೆ ಆದ್ರೆ ಫೋನ್ ಮಾಡಿರಿ, ಬರ್ತೇನೆ.
ಹಾಂ, ಓಕೆ, thanks.
ನನ್ನ ಹೆಸರು ಹೇಳೋದು ಮರ್ತಾರೆ. ನನ್ನ ಹೆಸರು ತಿಪ್ಪ ಅಂತ್ರಿ.
ಹಾಂ, ಓಕೆ.
ಏನಿದ್ರೆ ಹೇಳ್ರಿ, ನಂಬರ್ ಕೊಡ್ಲೇನ್ರಿ ನಿಮ್ಗೆ?
ಬ್ಯಾಡ ನೋಡಿ ನೋಡಿ ಮೇಡಮ್ ಅವ್ರಿಗೆ ಏನು ಅಲ್ಲೇ ಬಂದು. ನಮಸ್ಕಾರ ಮೇಡಮ್, ನನ್ನ ಹೆಸರು ಸಂಗು ಅಂತ ಹೇಳ್ರಿ. ಏನೇ ಬೇಕಾದರೂ any twenty four into seven ನಿಮ್ಗೆ ಏನೇ ಬೇಕಾದ್ರೂ ನಂಗೆ ಕಾಲ್ ಮಾಡಿರಿ.
ಹಾಂ, ಓಕೆ, thank you.
ನಂಬರ್ ಬರಲೇನ್ರಿ ಅಲ್ರಿ?
ಹಾಂ, ಬಾ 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 ಬಾ, ಸಾಕು ಬಾ ಬಾ, ಟೈಮ್ ಆಯ್ತು ಬಾ.
ಹಾಂ,
ತಡಿಯೋ ಬರ್ತೀನಿ ತಡಿಯೋ, ಏನು ಅರ್ಜೆಂಟ್ ಐತಿ, ಏನು ಮಾಡೋರು? ಕುಂದ್ರ ಬರ್ರಿ, ಸ್ವಚ್ಛ ಮಾಡಿ ಕೊಡುವರಿ ಮೇಡಮ್ ಅವ್ರಿಗೆ.
ಏ ಬಾಬಾಪ್ಪ,
ಅದು ರೂಮ್ಗೆ ಸ್ವಚ್ಛ ಮಾಡಿ ಬರ್ರಿ ಮೇಡಮ್. ಬರ್ರಿ ಕುಂದ್ರ ಬರ್ರಿ, ಬರ್ರಿ ಕುಂದ್ರಿ ಕುಂದ್ರಿ. ಏ ಕುಂದ್ರಿ ಮೇಡಮ್, ನಿಮ್ಮ ಕುಂದ್ರಿ ಕುಂದ್ರಿ.
ಪರವಾಗಿಲ್ಲ ಬಿಡಿ.
ಹ್ಞೂ ಮನೆ ಹಿಂಗೈತ್ರಿ. ಅವ್ರು ಮುತ್ತಪ್ಪಣ ಬರೋಣ, ಅವ್ರು ಇನ್ನೊಂದು ಅಡ್ಜಸ್ಟ್ ಮಾಡಿ ಕೊಡ್ತಾರೆ. ಮತ್ತು ನಿಮ್ಮದು ಡಿಗ್ರಿ ಏನಾಗಿದೆ ರೀ madam?
M A B Ed ಆಗಿದೆ.
M A B Ed ಆಗ್ಯದನ್ರಿ? ಚಲೋ.
ಏನಾಗ್ಯದಂತ?
ಎಮ್ ಎ ಬಿ ಎಡ್ ಆಗ್ಯದತ್ತ
ಏ ಏನಾಗ್ಯದ್ರಿ ಮೇಡಮ್ ನಿಮ್ಮದು?
ಅದಕ್ಕೆ
ಎಮ್ ಎ ಬಿ ಎಡ್ ಆಗಿದೆ.
ಎಮ್ ಇ ಬಿ ಎಡ್ ಅದಂತು.
ಎಮ್ ಅಲ್ಲ, ಎಮ್ ಎ.
ಎಮ್ ಎ ನಾವು ನಮ್ಗೆ
ಹಾಂ,
ಗೊತ್ತಾ ನೀನು ಎಮ್ ಎ ಬಿ ಎಡ್ ಅಂದ್ರೆ
ಯಾರು
ಗೊತ್ತದ.
ಏನು?
ಇದು ಇದು ಏನಪ್ಪ ಅಂದ್ರೆ ಅದು
ನಿನಗೆ ಗೊತ್ತಾ ಎಮ್ ಎ ಬಿ ಎಡ್ ಅಂದ್ರೆ?
ಏ ನಮಗೆ ಗೊ ಸಾಲಿನೇ ಕಲ್ಸಿಲ್ಲ ಮೇಡಮ್ ಸರಿಯಾಗಿ. ನಾ ಹೆಂಗೇನು ಗೊತ್ತಿರ್ತದ?
ಅದು ಗೊತ್ತದ.
ಎಮ್ ಎ ಬಿ ಎಡ್ ಅಂದ್ರೆ ಏನು?
ನೀ ಕೇಳತ್ತಿಲ್ಲ, ಹೇಳು, ನೀ ಹೇಳು.
ನೀ ಹೇಳಪ್ಪ, ನನಗೆ ಗೊತ್ತಿಲ್ಲ.
ನೀ ಹೇಳು. ಎಮ್ ಎ ಬಿ ಎಡ್ ಗೊತ್ತಿಲ್ಲ ಅಲ್ಲ ನಿಮಗೆ?
ಏ ಗೊತ್ತಿಲ್ಲಪ್ಪ.
ಏನು ಹೇಳು?
ಮೇಡಮ್ ನೀವು ಹೇಳ್ರಿ M A B Ed. ಹ್ಞೂ
Master of Arts, Bachelor of Education.
ಹಾಂ, ಅದೇ ನಾ ಹೇಳಿಲ್ಲ, ನಾ ಹೇಳ್ದೆ ನಿಮಗೆ.
ನೀ ಯಾವಾಗ ಹೇಳಿದಿ?
ಅದೇ master of arts bachelor of education.
ನೀವೇನು ಓದಿದ್ದೀರಾ?
ನಂದು ಪೊಲೀಸ್.
ವಾವ್, ನೀವು?
ಹಾಂ, ಡಾಕ್ಟರ್
ರಿಯಲಿ? Wow, great. ನೀವು?
ನಾನು ಇಂಜಿನಿಯರ್ ರೀ.
ನೈಸ್.
ಅದು ಎಲ್ಲ ಆಗಿತ್ತು ರೀ, ಸೆಲೆಕ್ಷನ್ ಆಗಿತ್ತು ನಮ್ಮದೆಲ್ಲ. ನಮ್ಗೆ ಹಳ್ಳಿ ಬಿಟ್ಟು ಹೋಗಕ್ಕೆ ಇಷ್ಟ ಇಲ್ಲ ರೀ.
ಅಷ್ಟೇ.
ಸೊ ನಾವು ಇಲ್ಲೇ ಸ್ವಂತ ಕೆಲಸ ಮಾಡ್ಕೊಂಡಿದ್ದೇವೆ ರೀ, ಬೇಡ ಅಂತ ಬಿಟ್ಟೇವ್ರಿ.
ಅವೆಲ್ಲ ರಿಸೈನ್ ಮಾಡಿಬಿಟ್ಟಿವ್ರಿ ಎಲ್ಲ ಪೋಸ್ಟ್.
ಓ, ಇಂಟ್ರೆಸ್ಟಿಂಗ್.
ಹಾಂ ರೀ, ಅಷ್ಟು ಇಂಟ್ರೆಸ್ಟ್ ಐತ್ರಿ ನಮ್ಮ ಮ್ಯಾಗ.
ನಮ್ಮ ಊರಾಗ ನಾವೇ ಮೂರ
ನಮ್ಗೆ ಎಲ್ಲದಕ್ಕಿಂತ ನಮ್ಮ ಕಟ್ಟಿನೇ ದೊಡ್ಡದ್ರಿ ನಮ್ಗೆ.
Thank you thank you.
ನಂಗೆ ಡಾಕ್ಟರ್, ಪೊಲೀಸ್ ಅಂದರೆ ತುಂಬ ಇಷ್ಟ.
ಇಂಜಿನಿಯರ್ಗಳು ಏನು ಮಾಡ್ಯಾರಿ? ನಿಮ್ಮ ಮನೆ ಎಲ್ಲ ಪ್ಲ್ಯಾನಿಂಗ್ ಹಾಕಿ ಕೊಡ್ತೀವ್ರಿ ನಾವು.
ನನಗೆ ಮೂರು ಜನನೂ ಇಷ್ಟ.
ಏ ಮೂರು ಮಂದಿ ಹೆಂಗಂತೀರಿ?
ಆದರೆ
ಮೂರು ಮಂದಿ ಭಾಳ ಹಾಳು ಮಾಡ್ಬೇಕಂತ ಮಾಡ್ರಿ ನೀವು. ಒಬ್ಬರು ಹೇಳ್ರಿ ಯಾರು.
ಅಲ್ಲ ಅಲ್ಲ ಅಲ್ಲ, ನಮ್ಮಮ್ಮನಿಗೆ ಆ ಮೂರು ಜ ಆ ಮೂರು ಜನ ಮಾಡ್ತಿರೋ ಕೆಲಸ ಇಷ್ಟ ಅಂತ ಹೇಳಿದ್ದು.
ಪೋಸ್ಟ್ ಇಷ್ಟ ಅಂದ್ರೆ
ಹಂಗಂದ್ರೆ ನಿಮಗೆ ಇಷ್ಟ ಅಂತ ನಾ ಅಂತೀವ್ರಿ.
ನಾವೇ ಇಷ್ಟ ಅಂತ
ನಿಮ್ದು ಮದುವೆ ಆಗೈತೇನ್ರಿ?
ಇಲ್ಲ, ಗಂಡು ಹುಡುಕ್ತಾ ಇದ್ದಾರೆ ಮನೇಲಿ.
ಏ ನಡ್ರ ಹೊರ ನಡ್ರಿ ಹೊರ ನಡ್ರಿ.
ಯಾಕ?
ಇನ್ನು ಮ್ಯಾಗಿನ ನಿಮ್ಮ ಅಕ್ಕಕ್ಕಿ.
ಏ ಹಾಂ
ಹಾಂ
ಹಾಂ, ನಿಮ್ಮ ಮಾಮ, ನಾ ನಿಮ್ಮ ಮಾಮ ನಡ್ರಿ.
ಮಾಮ, ಏ ಏ ಮತ್ತೆ
ನನ್ನ ಮ್ಯಾಗ ಆಣಿ, ನಿಮ್ಮ ಅಪ್ಪ ರಾಣಿ, ನಿಮ್ಮ ಅವ್ರ ರಾಣಿ. ನಡ್ರಿ.
ಎಲ್ಲೋ
ಏ ನಡ್ರಿ ನಡ್ರಿ, ಮಾತಾಡ್ಬಿಡ ನಡ್ರಿ ನಡ್ರಿ.
ಏ ಬಾರೋ ಸಂಗು.
ಹೆಂಕ ತಿಪ್ಪ ನಡ್ರಿ. ನನ್ನ ಮ್ಯಾಗ ನಂಬಿಕೆ ಇಡ್ರಿ.
ಏ ಏನು?
ನಿಮ್ಮದು ಸುದ್ದಿ ಮಾಡ್ತೀನಿ, ನಂದು ಸುದ್ದಿ ಮಾಡ್ಬೇಕು ಇಲ್ಲಿ. ಹಾಂ ನೋಡ್ರಿ, ನೀವು ಓಕೆ ಅಂದ್ರೆ ಮತ್ತು ನಮ್ಮ ಹಳ್ಳಿಗೂ ಬಂದಿರಿ ಹೆಂಗೂ. ಫೋರ್ಸ್ ಇಲ್ರಿ.
ಇಲ್ಲ ಇಲ್ಲ ಇಲ್ಲ, ನಮ್ಮಮ್ಮ ಯಾರನ್ನು ನೋಡ್ತಾರೆ ಅವರನ್ನೇ ಮದುವೆ ಆಗೋದು ನಾನು.
ಹಾಂ, ಅಮ್ಮನ ಮಗಳನ್ರಿ?
ಹಾಂ, ಹೌದು.
ಹಾಂ, ಇಲ್ರಿ, ಒಳ್ಳೇದಲ್ರಿ. ಸರಿ,
ಅದು ನನಗೆ ಕಪ್ಪಿರೋರು ಅಂದರೆ ಇನ್ನೂ ಚೂರು ಇಷ್ಟ ಆಗಲ್ಲ.
ಬೆಳ್ಳರ್ ನೋಡ್ಬೇಕನ್ರಿ?
ಹಾಂ, ಹೌದು.
ತೆಲಂಗ ಕೂದ್ಲು ಕರ್ಗದಾವಲ್ರಿ.
ಅವು ಕೂದಲು ಕರ್ಗಿದ್ರೆ ನಡಿತಾನ್ರಿ, ಮಾರಿ ಬೆಳಗಿರ್ಬೇಕನ್ರಿ?
ಹಾಂ ಹೌದು, ಹಾಂ, ನನಗೆ ವೈಟ್ ಇರೋ ಹುಡುಗರೇ ಇಷ್ಟ ಆಗೋದು.
ಓ ವೈಟ್ ಇರೋರು ಬೇಕ್ರೆ, ನಾವು ಕರ್ರ ಆಗಲ್ಲನ್ರಿ? ಹ್ಞೂ ಹ್ಞೂ ಏನು ಕಲರ್ನಾಗ ಏನು ಇಟ್ಟದ್ರಿ? ಬಿಸಿಲಿಗೆ ನೀನು ಬಂದ್ರೆ ಇನ್ನೂ ಸುಟ್ಟಾಕಿ. ಕಲರ್ನಾಗ ಅಳಿಬೇಡ ಮನುಷ್ಯಂದು, ಒಳ ಮನಸ್ಸು ನೋಡು, ಒಳಗೆ ಏನದ ಮನುಷ್ಯ ಹೆಂಗತ್ತೇಳಿ. ಬೆಳಕಿರ್ಲಿಕ್ಕೆ ನಿನ್ನೆ ಚಂದ ಕಾಣಂಗಿಲ್ಲ. ಹಿಂಗೆ ಅಸ ಮತ್ತೆ ಮಾಡಿದ್ವಿ ಏನದು ಕಲರ್ನಾಗ ಏನೈತೆ ಬೇ? ಓಕೆ ಆಯ್ತಲ್ರಿ, ನಿಮ್ಗೆ ಯಾರು ಅನುಕೂಲಕ್ಕದ ಅವ್ರ ಮದುವೆ ಮಾಡ್ಕೊರಿ. ಓಕೆ, ಹುಡುಗರಿಗೆ ಒಳ್ಳೆ ಶಿಕ್ಷಣ ಕೊಡ್ರಿ, ನಮ್ಮೂರ ಹೆಸರು ಬರಲಿ. Thank you. ಏನು ಹುಡುಗಿಯರ ಕಂಡೀಷನ್ ಏನು ನೀವು? ಬೆಳಗಿರ್ಬೇಕತ್ತ, ದಪ್ಪಗಿರಾಡೋದತ್ತ, ಹಂಗಿರ್ಬೇಕತ್ತ, ಹಿಂಗಿರ್ಬೇಕತ್ತ.
ಏನಾದರೂ ಕೆಲಸ ಇದೆ ನಿಮಗೆ ಕಾಲ್ ಮಾಡ್ತೀನಿ.
ಮಾಡ್ರಿ ಮಾಡ್ರಿ, ಗಾಡಿ ಮೇಲೆ ನಂಬರ್ ಕೆತ್ತಿ ನೋಡ್ರಿ ಅಲ್ಲಿ ಮಾಡ್ರಿ. ಹಾಂ
ಸರಿ ಆಯಿತು.
ನಾವು ನಮಗೆ ಗೊತ್ತಿಲ್ಲ, ಬರ್ದು ಬಂದ.
ಏ ನೀ ಇಲ್ಯಾಕ?
ನೋಡು, ನಾನು ನಿಂಗೆ ಇಷ್ಟಪಡತ್ತೀನಿ, ನಮ್ಮ ಅಣ್ಣನ ಹತ್ರ ಬಂದು ಮಾತಾಡು, ನೀ ಇಲ್ಲಾಂದ್ರೆ ನಾ ಬದುಕಂಗಿಲ್ಲ.
ಏ ಹೋಗವ್ವ, ತಾಸಿ ಒಂದು ಮಾತಾಡಿಕೀನಿ. ಏ ನೀ ಬ್ಯಾಡ ಹೋಗ ನನಗೆ.
ಏ ಇಲ್ಲ, ಅವತ್ತು ನಮ್ಮ ಅಣ್ಣ ಏನೇನೋ ಅನ್ನತ್ತಿದ್ದ, ನಾ ಅದಕ್ಕೆ ಅಂದೆ.
ಇಲ್ಲ ಅವಾಗ ಹೇಳಕ್ಕೆ ಬರ್ ಇಲ್ಲ ಅವಾಗ ಹೇಳಕ್ಕೆ ಬರಲ್ಲ ಏನೋ ಮನ್ಯಾಗೆ ಎಲ್ಲಾರ ಮುಂದೆ.
ನನಗೂ ಮನಸ್ಸಿತ್ತು ಅವತ್ತು.
ಈಗ ಬಂದು ಇಲ್ಲಿ ಹೇಳಕತ್ತೆ ನೀ. ಅವಾಗ ಹೇಳಿದ್ರೆ ಏನಾರು ಮಾಡ್ತೀವ.
ಇಲ್ಲ, ಅಣ್ಣ ಅಣ್ಣ ಏನೇನಾರ ಅನ್ನಕತ್ತಿದ್ದ, ನಂಗೆ ಅದಕ್ಕೆ ಹಂಗಂದೆ. ನಿನ್ನ ಮ್ಯಾಲೆ ಮನಸ್ಸು ಐತೆ ನನಗೆ.
ಎರಡು ಕೋಟಿ ಅಣ್ಣ ನಾ ಆ ಕಡೆ ಹೋಗಿದ್ದಿ.
ಇಲ್ಲ ಇಲ್ಲ, ನಮ್ಮ ಅಣ್ಣ ಮತ್ತು ಇದು ಮಾಡತ್ತಿದ್ದ, ಅದಕ್ಕೆ ಅಂದೆ ಅವತ್ತು.
ಏನು ಅಂದಿ? ಅಷ್ಟು ಮಂದ್ಯಾಗ ಹೇಳಕ್ಕೆ ಬರಲ್ಲ ಏನೋ ಅವಾಗೆ? ಅಲ್ಲೆಲ್ಲ ಕೇಳತ್ತಿದ್ವಿಲ್ಲ, ಅಲ್ಲೆಲ್ಲ ಹೋಲ್ ಅಂತೇಳಿ ಇಲ್ಲಿ ಬಂದು ಹೇಳತ್ತೆ ಈಗ.
ನಂಗೆ ಮನಸ್ಸಿತ್ತು ಆವಾಗ. ಅಣ್ಣ ಏನೇನೋ ಹೇಳಕತ್ತ, ನಿಂಗೆ ಬೆಳ್ಸೀನಿ, ಅದು ಇದು ಮಾಡೀನಿ ಅಂತೇಳಿ. ಮತ್ತು ನಾ ಏನು ಮಾಡಲಿ ಹೇಳು?
ಈಗ ಎಲ್ಲಿ ಹೇಳೀಗ ಮತ್ತೆ ಯಾರಿಗೆ ಹೇಳಿ? ನಮ್ಮ ಕೇಳ್ತೀನಿ ತಡಿ, ನಮ್ಮ ದೋಸ್ತರಿಗೆ ಹೇಳಿ ಬರ್ತೀನಿ ತಗೊಂಡು.
ನಮ್ಮ ಅಣ್ಣನ ಜೊತೆ ಮಾತಾಡು ಮನೆಗೆ ಬಂದು, ನಾ ಹೇಳ್ತೀನಂತ.
ಹ್ಞೂ ಆಯಿತು. ಹ್ಞೂ ಆಯಿತು, ನಮ್ಮ ದೋಸ್ತರಿಗೆ ಕೇಳಿ ಹೇಳ್ತೀನಿ ತಗೊಂಡು.
ಹ್ಞೂ.
ಆಕಿ ಬಸಮ್ಮ ಊರಿಗೆ ಬಂದಿದ್ಲು.
ಯಾವ ಬಸ ಹ್ಞೂ ಮರ
ಏ ನಾ ಏನು ನೋಡಕ್ಕೆ ಹೋಗಿದ್ದೆಲ್ಲ, ಆಕಿ
ಅಕ್ಕಿ ಹಾಕಿಲ್ಲಿ ಬಂದಿಲ್ಲಲ್ಲ?
ಹಾಂ.
ಬಂದಿಲ್ಲಪ್ಪ. ಯಾಕೇನ ನಾ ಹಿಂಗೆ ಬರತ್ತಿದ್ದೆ ಈ ಕಡೆ, ಕೈ ಹಿಡಿದು ಜಗ್ಗಿದ್ಲು.
ಹಾಂ
ಜಗ್ಗಿ ನೀ ಅಂದ್ರೆ ಇಷ್ಟ ಸುಮ್ಮನೆ ಅವಾಗ ಅಂದೆ ನಮ್ಮ ಅಣ್ಣನ ಕಿರಿಕಿರಿಗೆ ಹಂಗೆ ಹಿಂಗೆ ಅಂತ ಹೇಳಿದ್ಲು. ಈಗ ಮನೆಗೆ ಬಾ ಅನ್ನತ್ತಾಳ ಮಾತಾಡಕ.
ಏ ಹೋಗಲ್ಲ, ಹುಡುಗಿಯರ ಆಟ ಆಡ್ತಾರೆ.
ಏ ನಾವಲ್ಪ ಅಪ್ಪ.
ಏ ಬಾರು
ಏ ಮೊನ್ನೆ ಚಪ್ಪಲಿ ತೊಗೊಂಡ್ ಹೊಡ್ದಾನವ.
ಇಲ್ಲೋ ಸಣ್ಣ ಹುಡುಗಿ ತಿಳಿಯಲ್ಲ ಅದಕ್ಕೆ.
ಹ್ಞೂ ತಿಳಿಯಲ್ಲ. ನಮ್ಮನ್ನ ಗೊಂಬೆ ಮಾಡ್ರಿ ಏನ್ಲೇ?
ಏ ಬಾರ್ಲೆ ಒಂದ್ಸಲ ಹೋಗ್ ಬರ್ಲೆ ಬರ್ರಿ.
ಏ ಹೋಗೋ ಮಾರ ಹೋಗೋ, ಎರಡು ಕೋಟಿ ರೂಪಾಯಿ ಮಣಿ ಅಣ್ಣ ನಿನ್ನೆ ಒಲ್ಲೆ ಅಂದಳಕಿ.
ಏ ಅಲ್ಲೆಲ್ಲ ನೀವು ಸೇರಿಸ್ತಿರಲಿಲ್ಲ ಅಷ್ಟು ಹೇಳಲೆ, ಇಲ್ಲಿಕಂದ್ರೆ ನಿಮ್ಮ ಹೆಸರು ಬರೋದು ಸತ್ತು ಬಿಡ್ತೀನಿ ನೋಡಿ, ಹೇಳಿರ್ತೀನಿ
ಏ ಒಲ್ಪಣ. ಏ ನೀ ಸತ್ರ ಸಾಯ್.
ಏಯ್ ಆಯ್ತು ಬಿಡು, ಬರ್ ನಡಿ.
ಮತ್ತೆ, ಹೇಳಿರ್ತೀನಿ ನೋಡಿ ಮತ್ತೆ.
ಏನು ನೋಡು.
ಬಾ ಬಾ ಬಾ.
ಏ ಬ್ಯಾಡ ಸಂಗ, ನನ್ನ ಮಾತು ಕೇಳ.
ಏ ಬರ್ರಿ ಮಾರ ಬರ್ರಿ, ಮಾಡ್ತಿರಲ್ಲ ಅಷ್ಟು ನಡ್ರಲ್ಲ.
ಏ ಬಾರೋ ಮರೆ,
ಹೆಂಗಾರ ಮಾಡಿ ಕುಡಿಸ್ರಿ ನಡ್ರಿ, ಮಾಡೋ ಮಟ್ಟ ಮಾಡಿ ಆಟ ಹಚ್ಚಿರನ ನಡ್ರಿ. ನೀವು ಏನು ಹೇಳ್ತೀರಿ ಗೊತ್ತಿಲ್ಲ, ನಾವು ಒಟ್ಟು ಇದು ಮಾಡ್ಕೊಡ್ರಿ ಇಲ್ಲಿ.
ಏನು ರಾಂದ್ಗಿಂದಾರು?
ಏ ಅಂದ್ರೆ ಅನ್ಸ್ಕೋರು, ಹೊಡೆದ್ರೆ ಹೊಡ್ಸ್ಕೋರಿ, ಹೆಂಗಾರೋ ಗೊತ್ತಿಲ್ಲ. ಒಟ್ಟು ನಾನು ಭಾಳ ಸುದ್ದಿ ಮಾಡ್ರಿ, ಹೆಂಗಾರ ಕೈ ಕಾಲಾರ ಮುಗಿದ್ ನಂದು ಇದು ಮಾಡ್ಕೋರಿ. ಹೋರಿ ಹೋರಿ.
ಹೇ ಈ ಕಡೆ ಯಾಕೆ ಬಂದಿರಲ್ಲೇ? ನಿಮ್ಗೆ ಹೇಳಿ ಈ ಕಡೆ ಬರ್ಬೇಡ ತಂದು ಗ್ಯಾರಂಟಿ, ನಿಮ್ಮ ಗ್ಯಾರಂಟಿ ನೋನ್ ಐತಿ. ನಿಮ್ಮ ಒಳಗೆ ಬರ್ಲ, ಒಂದು ಹದಿನೈದು ವರ್ಷ ಒಳಗೆ ಹಾಕ್ಸ್ತೀನಿ ನಿಮ್ಮನ್ನ.
ಕುಂತ್ರ ಕುಂದ್ರು.
ಹಾಂ, ನಾನು ಮನೆ ಕುಂದಿರ್ತೀನಪ್ಪ.
ಕುಂದ್ರಿ ಸರ್.
ನೀವು ಯಾಕೆ ಬಂದಿರಿ ಇಲ್ಲಿ? ನೀ ಯಾಕೆ ಬಂದಿವಲ್ಲೇ?
ಇಲ್ಲ ಕುಂದ್ರ ಬಾ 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 ಬಾ.
ಏ ಮತ್ತೆ ಮತ್ತೆ ಹೊಸ ನಾಟಕ ನಾಟಕ ಬಂದಿಲ್ಲಿ.
ಇರ್ಲಿ ಬಾ.
ಕುಂದ್ರ ಕುಂದ್ರ.
ಒಂದು ಮಾತಂದ್ರೆ ಹೆಣ್ಣು ಕೊಟ್ಟವ್ರು ಕಣ್ಣು ಕೊಟ್ಟಂಗೆ ತಲೆ ಕೆಡ್ಸ್ಬೇಡ
ಯಾರು ಏನು ಕೊಟ್ರ, ಯಾರು ಕಣ್ಣು ಕೊಟ್ರ,
ಹೆಣ್ ಕೊಡ ದೇವ್ರ ಕಣ್ ಕೊಟ್ಟಂಗ್ರಿ.
ಯಾರು ಏನು ಕೊಟ್ಟಾರ್ರಿ? ಎಲ್ಲ ಮುಗಿಸ್ಯಾವಂದ್ರ ಮುಗಿಸ್ಬಿಡ್ಬೇಕ್ರಿ. ಸುಮ್ಮನೆ ಹೊಳ್ಳೆ ಮಳೆ ಬಂದು ಕಿರಿಕಿರಿ ಮಾಡಕ್ಕೆ ಹೋಗ್ಬಿಡ್ರಿ. ನಮ್ಮ ತಂಗಿ ಈಗಾಗಲೇ ಒಂದು ಹುಡುಗ ನೋಡೇವ್ ಹೇಳೇವ್, ಅಲ್ಲೇ ಅಲ್ಲೇ ಬಗೆಹರಿಸಿ ಬಂದೇವಿಲ್ಲ.
ಅಣ್ಣ. ಇಲ್ರಿ, ನಿಮ್ಮ ತಂಗಿನೇ ಇದು ಮಾಡ್ಯಾಳಂತ ಬಂದು ಭೇಟಿಯಾಗಿ ಮಾತಾಡ್ಯಾಳಂತ.
ಏನು ಮಾಡ್ಯಾಳತ್ತ? ಮತ್ತೆ ಮತ್ತೆ ಹೇಳತ್ತ ಬಸಮ್ಮ, ಏ ಬಸಮ್ಮ,
ಹ್ಞೂ ರೀ ಅಣ್ಣ ಅಣ್ಣ
ಏ ಕರೆದ್ ಕೇಳ್ರಿ, ಕರೆದ್ ಕೇಳ್ರಿ, ಅದ್ರಾಗೇನಿಲ್ಲ.
ಕೇಳ್ತಿ ಕೇಳ್ತೀನಿ.
ಹುಡುಗ ಓಕೆ ಅದಾನ ರೀ, ಹಂಗೆ ಮಾಡಬೇಡ್ರಿ.
ಏ ಹುಡುಗ ಓಕೆ ಅಂತೀನಿ, ಇರಾಕ್ ಮನಿ ಲೋಕ.
ಇಲ್ರಿ ಒಂದು ಅಲ್ರಿ, ನಂದು ಹೇಳೋದು ಕೇಳ್ರಿ. ನಾನು ನಾವೇ ತ ನಾವೇ ಬೇಕಂತ ನಮ್ಗೆ ರೊಕ್ಕ ಕೊಡ್ತೈತ್ರಿ ಒಂದು ಹತ್ತು ಸಾವಿರ ಬೇಕಂತ ಹೆಸ್ರು ಕೆಡ್ಸಕ್ಕೆ ನಾವೇ ಮಾಡೇವ್ರಿ.
ನೀವು ಬೇಕಂತೆ ಮಾಡ್ರಿ, ಬ್ಯಾಡಾಗಿದ್ದು ಮಾಡ್ರಿ. ನಾವು ಅಲ್ಲಿ ಬಂದು ನೋಡೋಲ್ರಿ ಮನಿ ಮನಿ ಮಟ್ಟ ಹೆಂಗದಾವ, ಜಾಗ ಇಲ್ಲ, ಆಸ್ತಿ ಇಲ್ಲ ನೋನು.
ಇಲ್ರಿ ಅಣ್ಣ, ಅದು ನಾನು.